ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನೆಲ್ಲ ಮಾಡಿದೆ, ಏನೆಲ್ಲ ರೆಸಿಪಿನ ಟ್ರೈ ಮಾಡಿದೆ ಎಲ್ಲವನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡ್ದೇ ನನ್ನ ವೀಡಿಯೋನ ನೋಡಿ. ಇನ್ ಕೇಸ್ ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಬೆಳಗಿನ ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ ನಂತರ ನಾನು ಬೆಳಗಿನ ತಿಂಡಿಗೆ ನಾನು ರೊಟ್ಟಿಯನ್ನು ಮಾಡ್ಕೊಂಡಿದ್ದೆ. ನಮ್ಮ ಸೈಡಲ್ಲೆಲ್ಲ ಯಾವಾಗಲೂ ಬೆಳಗಿನ ತಿಂಡಿಗೆ ರೊಟ್ಟಿನೇ ಇರುತ್ತೆ. ಅದು ಬಿಟ್ಟರೆ ಬೇರೆ ಏನಾದರೂ ಸಂಜೆ ಸ್ನ್ಯಾಕ್ಸಿಗೋಸ್ಕರ ಬೇರೆ ಏನಾದರೂ ಮಾಡ್ಕೊಳ್ತೀವಿ ಬಿಟ್ಟರೆ ಇನ್ನೆಲ್ಲ ನಾವು ರೊಟ್ಟಿನೇ ಹೆಚ್ಚಾಗಿ ಮಾಡೋದು. ರೊಟ್ಟಿ, ಕಡುಬು ಈ ಥರ ತಿಂಡಿಗಳನ್ನ ಮಾಡ್ಕೊಳ್ತೀವಿ. ಏಕೆಂದರೆ ಒಂದೊಂದು ಕಡೆ ಒಂದೊಂದು ರೆಸಿಪಿ ಮಾಡ್ಕೊಳ್ತಾರೆ. ಇವತ್ತು ನಾನು ಗೋಧಿ ಹಿಟ್ಟಿನಿಂದ ಒಂದು ಆರೋಗ್ಯಕರವಾದ ಒಂದು ಸಿಹಿ ಕಡುಬನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು, ತುಂಬ ಬೇಗನೂ ಕೂಡ ಆಗುತ್ತೆ. ಸಂಜೆ ಕಾಫಿಗೆ ನಾನು ಒಂದು ಬೋಂಡ ರೆಸಿಪಿಯನ್ನು ನಾನು ಇವತ್ತು ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗೆಯೇ ನಾನು ಈ ಸಂಜೆ ಕಾಫಿಗೆ ಯಾವಾಗಲೂ ನಾವು ಹಾಲು ಹಾಕಿದ ಕಾಫಿನೇ ಯಾವಾಗಲೂ ಕುಡಿಯೋದು. ಅದಕ್ಕೋಸ್ಕರ ನಾನಿವತ್ತು ಬ್ಲ್ಯಾಕ್ ಕಾಫಿಯನ್ನು ನಾನಿವತ್ತು ಮಾಡ್ಕೊಳ್ತಾ ಇದ್ದೀನಿ. ಈ ಬ್ಲ್ಯಾಕ್ ಕಾಫಿ ಕುಡಿಯೋದ್ರಿಂದನೂ ಕೂಡ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಯಾಕೆಂದರೆ ನಾವು ಯಾವಾಗಲೂ ಎಣ್ಣೆ ಕರಿದಿದ್ದು ಎಲ್ಲ ತಿಂತಾ ಇರ್ತೀವಲ್ಲ, ಅದಕ್ಕೋಸ್ಕರ ನಾವು ಬ್ಲ್ಯಾಕ್ ಕಾಫಿಯನ್ನು ಒಂದೊಂದು ಸರಿನಾದರೂ ಕುಡಿದ್ರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾನು ಗೋಧಿ ಹಿಟ್ಟಿನಿಂದ ನಾನು ಕಡುಬನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಅದಕ್ಕೆ ನಾನು ಮೊದಲಿಗೆ ಒಂದು ಕಪ್ ಆಗುವಷ್ಟು ನಾನು ತೆಂಗಿನಕಾಯಿ ತುರಿಯನ್ನು ತಗೊಳ್ತಾ ಇದ್ದೀನಿ. ನಾನು ಈ ಥರ ನೋಡಿ, ಈ ಒಂದು ಚಿಕ್ಕ ಕಪ್ಪಿನಿಂದ ನಾನು ಒಂದು ಕಪ್ ಆಗುವಷ್ಟು ನಾನು ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೀನಿ. ಇದು ಬಿಳಿ ಎಳ್ಳನ್ನು ನಾನು ಚೆನ್ನಾಗಿ ತೊಳ್ಕೊಂಡು ಅದನ್ನು ಹೂ ಒಣಗಿಸಿ ಬಿಸಿಲಲ್ಲಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ ನಾನು. ಆ ಬಿಳಿ ಎಳ್ಳನ್ನು ಕೂಡ ನಾನು ಒಂದು ಕಪ್ಪನ್ನು ತಗೊಳ್ತಾ ಇದ್ದೀನಿ. ನಾವು ಒಂದು ಕಪ್ಪು ತೆಂಗಿನಕಾಯಿ ತುರಿಗೆ ಒಂದು ಕಪ್ಪು ಬಿಳಿ ಎಳ್ಳನ್ನು ನಾನು ತಗೊಳ್ತಾ ಇದ್ದೀನಿ. ಅದನ್ನು ನಾನು ಮಿಕ್ಸಿಯಲ್ಲಿ ಹಾಗೆಯೇ ಒಂದು ರೌಂಡ್ ಹಾಗೆಯೇ ಒಂದು ಮಿಕ್ಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ ನಮಗೆ. ನೋಡಿ, ಈ ರೀತಿಯಾಗಿ ತುಂಬ ನೈಸ್ ಮಾಡ್ಕೊಳ್ಳೋದು ಬೇಡ. ಈಗ ಒಂದು ರೌಂಡ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ನಾನಿವಾಗ. ಇವಾಗ ನಾನು ಇದಕ್ಕೆ ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಬೆಲ್ಲವನ್ನು ತಗೊಂಡಿದ್ದೀನಿ. ನಾನು ಮೂರಚ್ಚು ಬೆಲ್ಲವನ್ನು ತಗೊಂಡಿದ್ದೀನಿ. ನಾನು ಒಂದು ಕಪ್ಪು ತೆಂಗಿನಕಾಯಿ ತುರಿಗೆ ನಾನು ಮೂರು ಕಪ್ ಆಗುವಷ್ಟು ಬೆಲ್ಲವನ್ನು ತಗೊಳ್ತಾ ಇದ್ದೀನಿ. ಅದನ್ನು ನಾನು ಸಣ್ಣದಾಗಿ ನೀವು ಹೇಗೆ ತುರ್ಕೊಳ್ತೀರೋ ಹಾಗೆ ಕಟ್ ಮಾಡ್ಕೊಳ್ಬೋದು ಅಥವಾ ಗುದ್ಕೊಳ್ಬೋದು, ಯಾ ಈ ರೀತಿಯಾಗಿ ಮಾಡ್ಕೊಳ್ಬೋದು. ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸಣ್ಣದಾಗಿ ನಾನು ಅದನ್ನ ತುರಿದಿಟ್ಕೊಳ್ತಾ ಇದ್ದೀನಿ. ನನಗೆ ಈ ರೀತಿಯಾಗಿ ಈಸಿ ಆಗುತ್ತೆ ಮಾಡೋದಕ್ಕೆ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಈ ಎಳ್ಳನ್ನು ಚೆನ್ನಾಗಿ ತೊಳ್ಕೊಂಡು ಅದನ್ನು ನಾನು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಆ ನಂತರ ನಾನು ಅದನ್ನು ಸಣ್ಣ ಉರಿಯಲ್ಲಿ ಹುರ್ಕೊಳ್ತೀನಿ. ನಾನು ಅದನ್ನು ಹುರಿದುಬಿಟ್ಟು ಇಟ್ ಇಟ್ಟಿರ್ತೀವಲ್ಲ, ಅದನ್ನು ನಾನು ಇವಾಗ ಮಿಕ್ಸಿಯಲ್ಲೇ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದು ನಾನು. ಈ ಥರ ಪುಡಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ತುರಿದಿಟ್ಕೊಂಡಿರುವಂತಹ ಬೆಲ್ಲವನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದಕ್ಕೆ ಎಲ್ಲ ಈ ತೆಂಗಿನಕಾಯಿ ತುರಿ ಮತ್ತು ಬಿಳಿ ಎಳ್ಳಿನ ಪುಡಿ ಮತ್ತು ಈ ಕಪ್ಪು ಬೆಲ್ಲವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಕಪ್ಪು ಬೆಲ್ಲ ಆದರೆ ಇವಾಗಿಂದು ಬೆಲ್ಲಗಳೆಲ್ಲ ಮಿಕ್ಸಿಂಗ್ ಆಗಿರುತ್ತೆ. ಈ ಕಪ್ಪು ಬೆಲ್ಲ ಯಾವುದು, ಬಿಳಿ ಬೆಲ್ಲ ಯಾವುದು ಅನ್ನೋದೇ ಗೊತ್ತಾಗಲ್ಲ, ಆ ರೀತಿ ಇರುತ್ತೆ. ಇದನ್ನು ನಾನು ಅಂಗಡಿಯಲ್ಲಿ ಕಪ್ಪು ಬೆಲ್ಲ ಅಂತ ಹೇಳಿಬಿಟ್ಟು ತಗೊಂಡಿದ್ದು. ಈ ಬೆಲ್ಲದ ಪುಡಿ ಬರುತ್ತೆ ನೋಡಿ, ಅದು ಕೂಡ ಆಗುತ್ತೆ. ಅದನ್ನು ಹಾಕ್ಕೊಂಡ್ರೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಇದನ್ನೆಲ್ಲ ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು ನಾವಿವಾಗ. ಇವಾಗ ನಾನು ಒಂದು ದೊಡ್ಡ ಕಪ್ ಆಗುವಷ್ಟು ನಾನು ಒಂದು ಕಪ್ಪಲ್ಲಿ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ನೋಡಿ, ಈ ಇಷ್ಟಕ್ಕೂ ನಾನು ಮೆಷರ್ಮೆಂಟಲ್ಲಿ ತಗೊಂಡಿದ್ದೀನಿ ಗೋಧಿ ಹಿಟ್ಟನ್ನು. ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು, ಅದಕ್ಕೋಸ್ಕರ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಇವಾಗ ಇದಕ್ಕೆ ಜಾಸ್ತಿ ಏನು ಉಪ್ಪು ಬೇಡ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಗೋಧಿ ಹಿಟ್ಟಲ್ಲಿ ಮಾಡುವಂಥ ಸ್ವೀಟು ತುಂಬಾ ಚೆನ್ನಾಗಿರುತ್ತೆ. ಈ ಕಡುಬು ಅಂತಲೇ ನಮ್ಮ ಕಡೆ ಎಲ್ಲ ನಾವು ಇದಕ್ಕೆ ಸಿಹಿ ಕಡುಬು ಅಂತಲೇ ಹೇಳ್ತೀವಿ, ಗೋಧಿ ಹಿಟ್ಟಿನ ಕಡುಬು ಅಂತಲೇ ಹೇಳ್ತೀವಿ. ನೋಡಿ, ಈ ರೀತಿಯಾಗಿ ಇದಕ್ಕೆ ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ತಣ್ಣೀರನ್ನೇ ನಾನು ಹಾಕ್ಕೊಂಡು ನಿಧಾನವಾಗಿ ಇವಾಗ ಕಲಿಸ್ಕೊಳ್ತಾ ಇದ್ದೀನಿ. ನಾವಿವಾಗ ಚಪಾತಿಗೆ ನಾವು ಹೇಗೆ ಕಲಿಸ್ಕೊಳ್ತೀವೋ ಅದೇ ರೀತಿಯಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ಒಂದು ನೀರನ್ನು ಹಾಕ್ಕೊಂಡು ನಾವು ಕಲಿಸ್ಕೊಳ್ಳೋಣ ಇವಾಗ ಚೆನ್ನಾಗಿ. ಅಂದರೆ ಚಪಾತಿಗಿಂತ ಸ್ವಲ್ಪ ಒಂದು ಚೂರು ಗಟ್ಟಿ ಇದ್ದರೆ ಸಾಕಾಗುತ್ತೆ. ಯಾಕೆ ಅಂದರೆ ನಾವಿವಾಗ ಇದನ್ನು ಬಟ್ಟಲ್ ಶೇಪಲ್ಲೆಲ್ಲ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ತುಂಬ ತೆಳುವಾದರೆ ನಮಗೆ ಆ ಬಟ್ಟಲ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದೇ ಸರಿ ನೀರು ಹಾಕ್ಕೊಂಡ್ರೆ ನಮಗೆ ತುಂಬ ತೆಳ್ಳಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಈ ರೀತಿಯಾಗಿ ಕಲಸಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಹತ್ತು ನಿಮಿಷ ಬ ಒಂದು ಬಟ್ಟೆಯನ್ನು ಮುಚ್ಚಿಬಿಟ್ಟು ಹಾಗೇ ಇಟ್ಕೊಂಡಿರ್ತೀನಿ. ಒಂದು ಹತ್ತು ನಿಮಿಷ ಇದಾದರೆ ಸಾಕಾಗುತ್ತೆ. ನೋಡಿ, ಇವಾಗ ಹತ್ತು ನಿಮಿಷ ಆಗಿದೆ. ಹತ್ತು ನಿಮಿಷ ಆದ ನಂತರ ನಮಗೆ ಈ ರೀತಿ ಆಗಿರುತ್ತೆ. ಅಂದರೆ ನಾವು ಕಲಸಿ ಇಟ್ಟಾದ ನಂತರ ಯಾವುದೇ ಹಿಟ್ಟಾದ್ರೂ ಸ್ವಲ್ಪ ಸಾಫ್ಟ್ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಮೊದಲೇ ಕಲಸುವಾಗ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಆಮೇಲೆ ನಮಗೆ ಮಾಡುವಾಗ ಒಳ್ಳೆ ಹದ ಬರುತ್ತೆ. ಇವಾಗ ನಾನು ಒಂದು ಕಡುಬಿನ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದ್ರ ಮೇಲೆ ಆ ಪ್ಲೇಟ್ನ ಇಟ್ಕೊಂಡು ಇವಾಗ ನೀರನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೈಗೆ ನಾವು ತುಪ್ಪ ಅಥವಾ ಎಣ್ಣೆಯನ್ನು ಸವರ್ಕೊಂಡು ಸ್ವಲ್ಪ ಇನ್ನು ಇದಕ್ಕೇನು ತುಪ್ಪ ಎಣ್ಣೆ ಏನೂ ಹಾಕೋದೇ ಬೇಡ. ನೋಡಿ, ಈ ರೀತಿಯಾಗಿ ಈ ಥರ ಬಟ್ಟಲು ಶೇಪಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಹಿಟ್ಟನ್ನು ತಗೊಂಡು ನಾವೊಂದು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿಕೊಂಡ್ರೂ ಕೂಡ ಚೆನ್ನಾಗಾಗುತ್ತೆ. ದೊಡ್ಡ ಉಂಡೆ ಆದ್ರೇ ದೊಡ್ಡದಾಗುತ್ತೆ. ಚಿಕ್ಕ ಉಂಡೆಗಳನ್ನ ಮಾಡಿಕೊಂಡ್ರೆ ನಮಗೆ ತುಂಬ ಕಡುಬುಗಳು ಆಗುತ್ತೆ. ಇದನ್ನು ಕೂಡ ಬಟ್ಟಲು ಕಡುಬು ಅಂತಲೂ ಕೂಡ ಹೇಳ್ಬೋದು ಆ ರೀತಿ ಮಾಡೋದ್ರಿಂದ. ನೋಡಿ, ಈ ರೀತಿಯಾಗಿ ಎಲ್ಲವನ್ನು ನಾನು ಈ ರೀತಿ ಬಟ್ಟಲು ಶೇಪಲ್ಲಿ ಮಾಡಿಕೊಂಡು ಇದರೊಳಗಡೆ ನಾನು ಆ ಹೂರಣವನ್ನು ಮಾಡಿಟ್ಕೊಂಡಿರ್ತೀವಲ್ಲ ಹೂರಣ, ಈ ತೆಂಗಿನಕಾಯಿ, ಎಳ್ಳು, ಬೆಲ್ಲ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿಬಿಟ್ಟು ನಾವು ಈ ರೀತಿ ಎರಡನ್ನೂ ಈ ಥರ ಮುಚ್ಚಳ ಥರ ಮುಚ್ಚಿಬಿಟ್ಟು ಆ ನಂತರ ನಾವು ಇದನ್ನು ಪ್ರೆಸ್ ಮಾಡ್ಕೊಂಡು ಬರಬೇಕು. ನೋಡಿ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಳ್ಳೋಣ ಇವಾಗ. ಅಂದರೆ ತುಂಬ ಜಾಸ್ತಿನೂ ಹಾಕ್ಕೊಳ್ಬಾರ್ದು, ಯಾಕೆಂದರೆ ನಮಗೆ ಇದು ಮುಚ್ಚಳ ಹಾಕಿ ಮತ್ತೆ ಪ್ರೆಸ್ ಮಾಡುವಾಗ ಇದು ಹೊರಗಡೆ ಎಲ್ಲ ಬಂದುಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಹಾಕಿಬಿಟ್ಟು ಇವಾಗ ಸುತ್ತ ನಾವು ಪ್ರೆಸ್ ಮಾಡ್ಕೊಂಡು ಬರೋಣ. ನೋಡಿ ಈ ರೀತಿಯಾಗಿ ಅದಕ್ಕೆ ಏನು ಹಾಕೋದು ಬೇಡ, ಏನಾದರೂ ಕೈಗೆ ಅಂಟ್ಕೊಂಡ್ರೆ ಎಣ್ಣೆ ಅಥವಾ ತುಪ್ಪನ ಕೈಗೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಅದು ಅಂಟಲ್ಲ. ಆದ್ರೂ ಕೂಡ ಏನಾದರೂ ಅಂಟಿದ್ರೆ ಈ ರೀತಿಯಾಗಿ ಹಾಕ್ಕೊಂಡ್ರೆ ಸ್ವಲ್ಪ, ಅಥವಾ ನೀರನ್ನು ಕೂಡ ಹಾಕ್ಕೊಂಡು ಕೂಡ ಹೀಗೆ ಪ್ರೆಸ್ ಮಾಡ್ಕೊಳ್ಬೋದು. ಇದು ಅಷ್ಟು ಚೆನ್ನಾಗಿ ಬರುತ್ತೆ ನಮಗೆ ಕಲಿಸ್ಕೊಳ್ಳುವಾಗ. ನಾವು ನೀಟಾಗಿ ಕಲಿಸ್ಕೊಂಡ್ರೆ ಯಾವುದೇ ರೀತಿಯಾದ ಅಂಟಲ್ಲ ನಮಗೆ. ನೋಡಿ ಈ ರೀತಿಯಾಗಿ ಬರುತ್ತೆ. ನಾವು ಅದನ್ನು ಹೀಗೆ ಪ್ರೆಸ್ ಮಾಡಬೇಕು. ಅದು ಓಪನ್ ಆಗೋ ಚಾನ್ಸಸ್ ಇರುತ್ತೆ ಒಂದೊಂದು ಸರಿ, ಓಪನ್ ಆಗಲ್ಲ. ಏನಾದರೂ ಓಪನ್ ಆಗಿಬಿಟ್ರೆ ಅದೆಲ್ಲ ಹಿಟ್ಟೆಲ್ಲ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಈಗ ನಾವು ಈ ಥರ ಮಾಡಿಕೊಟ್ರೆ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಈ ಗೋಧಿ ಹಿಟ್ಟು ಕೂಡ ತುಂಬಾ ನಮಗೆ ಒಳ್ಳೆಯದು. ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡಿಕೊಂಡ್ರೆ ಗೋಧಿ ಹಿಟ್ಟು ತಿಂದಾಗ ಆಗೋ ಆಗುತ್ತೆ. ಹಾಗೆಯೇ ತೆಂಗಿನಕಾಯಿ ಕೂಡ ತುಂಬಾ ಒಳ್ಳೆಯದು. ಮೊದಲೆಲ್ಲ ನಾವು ಚಿಕ್ಕಂದಿನಲ್ಲಿ ಇರುವಾಗ ತೆಂಗಿನಕಾಯಿಗೆ ಬೆಲ್ಲ ಎಲ್ಲ ಹಾಕಿ ತಿಂತಿದ್ವಿ. ಇವಾಗಿನ ಮಕ್ಕಳಿಗೆಲ್ಲ ಅದೆಲ್ಲ ಗೊತ್ತೇ ಇರಲ್ಲ, ಈ ತೆಂಗಿನಕಾಯಿಗೆ ಬೆಲ್ಲ ಹಾಕಿ ತಿನ್ನೋದಾಗಲಿ. ಯಾರಿಗೆಲ್ಲ ಈ ಥರ ತಿಂದು ಅಭ್ಯಾಸ ಇದೆ ಒಂದು ಕಮೆಂಟ್ ಮಾಡಿ ತಿಳಿಸಿ, ಯಾರೆಲ್ಲ ತಿಂದಿದ್ರಿ ಚಿಕ್ಕಂದಿನಲ್ಲಿ ಅಂತ ಹೇಳಿಬಿಟ್ಟು ನನಗೆ. ನೋಡಿ ಇವಾಗ ಈ ರೀತಿಯಾಗಿ ಬಟ್ಟಲ್ ಶೇಪಲ್ಲಿ ಮಾಡಿಕೊಂಡು ಇದಕ್ಕೆ ನಾವು ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊಳ್ಳೋಣ. ತುಂಬಾ ಹಾಕ್ಕೊಂಡ್ರೆ ಅದು ಹೊರಗಡೆ ಬರುತ್ತೆ. ನೋಡಿ ಈ ಸ್ಪೂನಲ್ಲೇ ಹೀಗೆ ಸರಿ ಮಾಡ್ಕೊಳ್ಬೋದು. ನೋಡಿ ಇದಕ್ಕೆ ನಾನು ಈ ಮೇಲ್ಗಡೆ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿಬಿಟ್ಟು ಈ ರೀತಿಯಾಗಿ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ನಮಗೆ ಈಸಿಯಾಗಿ ಬಂದುಬಿಡುತ್ತೆ. ನಾವು ಒಂದು ಮಾಡಿದ್ರೆ ಎಲ್ಲ ಈ ಥರ ಬಂದುಬಿಡುತ್ತೆ. ನೋಡಿ ಹೋಳಿಗೆ ಎಲ್ಲ ಮಾಡ್ತೀವಲ್ಲ ಆ ರೀತಿಯಾಗಿ ಮಾಡ್ಕೊಳ್ಬೋದು. ನೋಡಿ ಈ ರೀತಿಯಾಗಿ ಎಲ್ಲ ಸುತ್ತ ಪ್ರೆಸ್ ಮಾಡಿಕೊಂಡ್ರೆ ಅದು ಏನು ಬಿಟ್ಟು ಹೋಗಲ್ಲ ನಮಗೆ. ಒಂದು ಸರಿ ನಾವು ಈ ಥರ ಗಟ್ಟಿಯಾಗಿ ಪ್ರೆಸ್ ಮಾಡಿಬಿಟ್ರೆ ಅದೆಲ್ಲೂ ಬಿಟ್ಟು ಹೋಗಲ್ಲ. ನೋಡಿ ನಾನು ಎಲ್ಲವನ್ನು ಕೂಡ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡಿ ಇದನ್ನು ನಾನು ಹಬೆಯಲ್ಲಿ ಬೇಯಿಸ್ಕೊಳ್ತೀನಿ. ನೋಡಿ ಇವಾಗ ನೋಡಿ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ ನಮಗೆ, ಇದು ಚೆನ್ನಾಗಿ ಬೆಂದ್ಬಿಡುತ್ತೆ. ನೋಡಿ ಈ ರೀತಿಯಾಗಿ ಎಲ್ಲವನ್ನು ಮಾಡಿಕೊಂಡು ನಾನು ಈ ನಾನು ಈ ಇಡ್ಲಿ ಪಾತ್ರೆ ಇದೆಯಲ್ಲ ಇದಕ್ಕೆ ನಾನು ಒಂದು ಬಾಳೆ ಎಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬಾಳೆ ಎಲೆ ಹಾಕ್ಕೊಂಡ್ರೆ ಅಥವಾ ಬಾಳೆ ಎಲೆ ಇಲ್ಲ ಅಂದ್ರೂ ಕೂಡ ಒಂದು ಪ್ಲೇಟನ್ನು ಕೂಡ ನಾವು ಇಟ್ಕೊಳ್ಬೋದು. ಯಾಕೆಂದರೆ ಅದು ಬೇಯುವಾಗ ಸ್ವಲ್ಪ ನೀರಿನ ಅಂಶ ಎಲ್ಲ ಮೇಲ್ಗಡೆ ಬಂದುಬಿಡುತ್ತಲ್ಲ, ಅದಕ್ಕೋಸ್ಕರ ನಾನು ಈ ಬಾಳೆದೆಲೆನ ಹಾಕ್ಕೊಳ್ತಾ ಇದ್ದೀನಿ. ಬಾಳೆದೆಲೆ ಇಲ್ಲ ಅಂದ್ರೂ ಕೂಡ ಒಂದು ಪ್ಲೇಟ್ನ ಇದ್ರ ಮೇಲೆ ಇಟ್ಕೊಂಡು ನಾವು ಅದ್ರ ಮೇಲೆ ಈ ಕಡುಬುಗಳನ್ನು ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿ ಬೇಯುತ್ತೆ, ಚೆನ್ನಾಗಿ ಆಗುತ್ತೆ ನಮಗೆ. ನೋಡಿ ಈ ರೀತಿಯಾಗಿ ನಾನು ಎಲ್ಲವನ್ನು ಜೋಡಿಸಿಟ್ಕೊಂಡು ಇವಾಗ ನಾನು ಇದರ ಮುಚ್ಚಳವನ್ನು ಹಾಕ್ತಾಯಿದ್ದೀನಿ. ಇದರ ಮುಚ್ಚಳವನ್ನು ಹಾಕಿಬಿಟ್ಟು ನಾವು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ ಇವಾಗ ಮುಚ್ಚಳ ಹಾಕಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೆ ನಾನೊಂದು ಅದಕ್ಕಿಂತ ಮುಂಚೆ ಒಂದು ಸರಿ ತೆಗೆದು ನೋಡುವಾಗ ನಮಗೆ ಗೊತ್ತಾಗುತ್ತೆ ಅದು ಕೈಗೆ ಅಂಟುತ್ತೆ ಬೆಂದಿಲ್ಲ ಅಂದರೆ. ಆ ಥರ ಏನಾದರೂ ಗಂಟಿದ್ರೆ ನಮಗೆ ಬೆಂದಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ ಇವಾಗೆಲ್ಲ ಬೆಂದಿದೆ, ಇದು ಕೈಗೆ ಅಂಟುತ್ತಾನೂ ಇಲ್ಲ. ನೋಡಿ ಇದ್ರ ಕಲರ್ ಕೂಡ ಚೇಂಜ್ ಆಗಿದೆ, ಇವಾಗ ಗೊತ್ತಾಗುತ್ತೆ ನಮಗೆ ಚೆನ್ನಾಗಿ ಬೆಂದಿದೆ ಅಂತ ಹೇಳಿಬಿಟ್ಟು. ಇಲ್ಲಾಂದರೆ ಅದ್ರ ಮೇಲ್ಗಡೆ ಎಲ್ಲ ಒಂಥರ ಅಂಟಂಟು ಥರ ಇರೋದು ಇದ್ಬಿಡುತ್ತೆ, ಆವಾಗನೇ ಗೊತ್ತಾಗ್ಬಿಡುತ್ತೆ ನಮಗೆ ಇದು ಬೆಂದಿಲ್ಲ ಅಂತ. ನೋಡಿ ಇವಾಗೆಲ್ಲ ಆಗಿದೆ, ಕಲರು ಚೇಂಜ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿಬಿಟ್ಟು. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು, ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ನೋಡಿ ಈ ರೀತಿಯಾಗಿ ಈ ಥರ ಶೇಪಲ್ಲೆಲ್ಲ ಮಾಡಿಕೊಟ್ರೆ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಟ್ರೆ ಸಾಕಾಗುತ್ತೆ, ತುಂಬ ಚೆನ್ನಾಗಿ ತಿನ್ಬೋದು. ಇದಕ್ಕೆ ನಮ್ಮ ಕಡೆ ಎಲ್ಲ ಕಾಯಿ ಹಿಟ್ಟು, ಅರಿಶಿಣದ ಎಲೆ ಹಿಟ್ಟು ಎಲ್ಲವನ್ನು ಕೂಡ ನಾವು ಇದೇ ರೀತಿಯಲ್ಲೇ ಮಾಡ್ತೀವಿ. ಅದರಲ್ಲೂ ಈ ಗೋಧಿ ಹಿಟ್ಟಲ್ಲಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಇನ್ನೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಈ ಗೋಧಿ ಹಿಟ್ಟು ತಿಂದಾಗೂ ಆಗುತ್ತೆ, ಹಾಗೆಯೇ ಈ ಥರ ಸ್ವೀಟನ್ನು ಮಾಡ್ಕೊಂಡಾಗೂ ಕೂಡ ಆಗುತ್ತೆ. ಈ ಥರ ಎಳ್ಳು, ಬೆಲ್ಲ, ಕಾಯಿ ಎಲ್ಲವನ್ನು ಸೇರಿಸಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಕೂಡ ಆಗುತ್ತೆ. ಯಾಕೆಂದರೆ ಈ ಚಳಿಗಾಲದೆಲ್ಲನೆಲ್ಲ ನಮಗೆ ಈ ರೀತಿಯಾಗಿ ತಿಂದರೆ ನಾವು ಹೆಚ್ಚು ಜಿಡ್ಡಿನಂಶವನ್ನು ತಿನ್ನೋದಕ್ಕಿಂತನೂ ಈ ರೀತಿಯಾಗಿ ನಾವು ಒಂದೊಂದು ಸರಿನಾದರೂ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇದರ ಒಳಗಡೆನೂ ಕೂಡ ನಾನು ಇವಾಗ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ನೋಡಿ ತುಂಬಾ ಚೆನ್ನಾಗಿರುತ್ತೆ. ನಾವಿವಾಗ ಕಾಯಿ ಹಿಟ್ಟೆಲ್ಲ ಹೇಗೆ ಮಾಡ್ತೀವೋ ಅದೇ ರೀತಿಯಾಗಿ ಕೂಡ ಇರುತ್ತೆ ಇದು. ಒಳಗಡೆ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಸಂಜೆ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕಾಫಿಗೆ ಏನು ಸ್ನ್ಯಾಕ್ಸ್ ಮಾಡ್ಕೊಳ್ಳೋದು ಅಂತಲೇ ಗೊತ್ತಾಗಲ್ಲ. ಇವಾಗ ಏನೇ ಮಾಡಿಟ್ಕೊಂಡ್ರೂ ಕೂಡ ಇನ್ನೊಂದು ಏನಾದರೂ ಬೇರೆ ತಿನ್ನೋಣ ಅಂತಲೇ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಈ ಬೋಂಡವನ್ನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅದಕ್ಕೊಂದು ಚಟ್ನಿಯನ್ನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ನಾನು ಇವಾಗ ಒಂದು ಮೈದಾ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಯಾಕೆಂದರೆ ಮೈದಾ ಹಿಟ್ಟು ನಾವೆಲ್ಲ ಸ್ವಲ್ಪ ರೇರಾಗಿ ಉಪಯೋಗಿಸೋದ್ರಿಂದ ನಾನು ಅದನ್ನು ಒಂದು ಬಾಕ್ಸ್ ಒಳಗಡೆ ಹಾಕಿಟ್ಕೊಳ್ತೀನಿ, ಒಂದು ದೊಡ್ಡ ಬಾಕ್ಸಲ್ಲಿ ಹಾಕಿಟ್ಕೊಳ್ತೀನಿ. ಯಾಕೆಂದರೆ ನಾನು ಅದನ್ನು ಈ ಡಬ್ಬಿಗೆಲ್ಲ ಹಾಕಿ ಇಟ್ಕೊಳ್ಳಲ್ಲ. ಯಾಕೆಂದರೆ ಅದು ನಾವು ಡಬ್ಬಿಯಲ್ಲಿ ಹಾಕಿಟ್ಟಾಗ ನಮಗೆ ಅದು ಡೇಟ್ ಎಕ್ಸ್ಪೈರಿ ಆಗಿರೋದೇ ಗೊತ್ತಾಗಿರಲ್ಲ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಒಂದು ದೊಡ್ಡ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ತೀನಿ. ನಾನು ಅದನ್ನು ಈಗ ನೋಡ್ಕೊಳ್ಳೋಕ್ಕೂ ಕೂಡ ನಾವು ಈ ಡಬ್ಬಿಯಲ್ಲಿ ಹಾಕಿಟ್ಟಾಗ ನಮಗೆ ಅದು ಯಾವಾಗ ಅದು ಹಾಳಾಗಿದೆ ಅದ್ರ ಡೇಟ್ ಕೂಡ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ಕವರ್ ತುದಿಯನ್ನು ನಾನು ಎಲ್ಲ ಆದಮೇಲೆ ಮೆಲ್ಟ್ ಮಾಡಿಬಿಟ್ಟು ಇಟ್ಕೊಳ್ತೀನಿ. ನೋಡಿ ಈ ರೀತಿಯಾಗಿ ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇವಾಗ ನಾನು ಒಂದು ಕಪ್ ಆಗುವಷ್ಟು ನಾನು ಮೈದಾ ಹಿಟ್ಟನ್ನು ನಾನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಈ ಉಪ್ಪು ಹಾಕಿದ ನಂತರ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ನಾನು ಇದಕ್ಕೆ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಳ್ಬೇಕು. ನಾನಿವಾಗ ಈ ಮೂರು ಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಖಾರ ಇದೆ, ಅದಕ್ಕೋಸ್ಕರ ನೋಡಿಕೊಂಡು ಹಾಕ್ಕೊಳ್ಬೇಕು. ಇವಾಗ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅಥವಾ ಕಲ್ಲಿಂದ ಗುದ್ಕೊಂಡಾದ್ರೂ ಕೂಡ ಹಾಕ್ಕೊಳ್ಬೋದು. ನಾನು ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಈ ರೀತಿಯಾಗಿ.
ಇದು ಶುಂಠಿಯನ್ನು ಹಾಕಿದ್ರೆ ತುಂಬಾ ಚೆನ್ನಾಗಾಗುತ್ತೆ ಇದಕ್ಕೆ. ನೋಡಿ, ಇದಕ್ಕೆ ನಾನು ಸ್ವಲ್ಪ ಇವಾಗ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಮೊಸರು ಹಾಕೋದ್ರಿಂದ ಸೋಡಾ ಪುಡಿಯನ್ನು ಹಾಕೋ ಅವಶ್ಯಕತೆ ಇರೋದಿಲ್ಲ, ಅದಕ್ಕೋಸ್ಕರ ನಾನು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಮೂರರಿಂದ ನಾಲ್ಕು ಸ್ಪೂನು ಮೊಸರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಈ ರೀತಿಯಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಂಡು ಆದ ನಂತರ ನಾವು ಇದನ್ನು ಕೈಯಲ್ಲಿ ಕಲಿಸ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕ್ಕೊಂಡು ನಾವು ಕಲಿಸ್ಕೊಳ್ಳೋಣ. ಇವಾಗ ಇದನ್ನೆಲ್ಲ ಹಾಕ್ಕೊಂಡಿರ್ತೀವಲ್ಲ, ಇದೆಲ್ಲ ಮಿಕ್ಸ್ ಆಗೋ ಥರ ನಾವು ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಆ ನಂತರ ನಾವು ಇದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನಾವು ಸ್ವಲ್ಪ ಸ್ವಲ್ಪ ನೀರನ್ನು ನೋಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ, ಯಾಕೆ ಅಂದರೆ ಒಂದೇ ಸರಿ ನೀರು ಹಾಕ್ಬಿಟ್ರೆ ತುಂಬ ನೀರಾದ ನೀರಾಗ್ಬಿಡುತ್ತೆ. ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪ ನೀರಾಗಿದ್ರೇ ನಮಗೆ ಈ ಬೋಂಡ ಎಲ್ಲ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ. ಆದ್ರೂ ಕೂಡ ತುಂಬ ನೀರಾದ್ರೂ ಕೂಡ ಅಷ್ಟೊಂದು ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ನಾನು ಇದಕ್ಕೆ ಯಾವುದೇ ರೀತಿಯಾದಂತಹ ಸೋಡಾ ಪುಡಿಯನ್ನು ನಾನು ಯೂಸ್ ಮಾಡ್ತಾಯಿಲ್ಲ. ಅದಕ್ಕೋಸ್ಕರ ನಾನು ಈ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದೆಲ್ಲ ಕಲಸಿದಾದ ನಂತರ ನಾನು ಇದಕ್ಕೆ ಸ್ವಲ್ಪ ಮೇಲ್ಗಡೆ ಹಾಗೇ ಎಣ್ಣೆಯನ್ನು ಹಾಗೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಕಲಿಸ್ಕೊಂಡ್ರೆ ನಮಗೆ ಇದು ಮೆತ್ತ ಇನ್ನೂ ಕೂಡ ತೆಳ್ಳಗಾಗ್ಬಿಡುತ್ತೆ. ನಾವು ಇದನ್ನೆಲ್ಲ ಕಲಸ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಹಾಗೇ ನೆನೆಯೋದಕ್ಕೆ ಇಟ್ಬಿಡ್ತೀನಿ ನಾನಿವಾಗ ಮುಚ್ಚಿಬಿಟ್ಟು ಇದನ್ನು. ನೋಡಿ, ಈ ರೀತಿ ಕಲಸಿ ಇಟ್ಕೊಂಡಿರ್ತೀನಿ. ಇದು ಸ್ವಲ್ಪ ಇನ್ನೊಂದು ಸ್ವಲ್ಪ ತೆಳ್ಳಗಾಗುತ್ತೆ ನಮಗೆ ಈ ಬೋಂಡ ಎಲ್ಲ ಮಾಡುವಾಗ. ಈ ಹೋಟೆಲ್ಗಳಲ್ಲೆಲ್ಲ ಇದಕ್ಕೆ ಸೋಡಾ ಎಲ್ಲ ಹಾಕ್ಬಿಡ್ತಾರೆ, ಅದಕ್ಕೋಸ್ಕರ ತುಂಬಾ ಉಬ್ಕೊಂಡು ಬಿಡುತ್ತೆ ಹಿಟ್ಟೆಲ್ಲ. ನಾನು ಅದಕ್ಕೋಸ್ಕರ ಇದಕ್ಕೆ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕ್ಕೊಂಡ್ರೂ ಕೂಡ ತುಂಬಾ ಸಾಫ್ಟಾಗಿ ಒಂಥರ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರ್ತವೆ ಈ ಬೋಂಡಗಳು. ನೋಡಿ, ನಾನು ಇಪ್ಪತ್ತು ನಿಮಿಷ ಆಗಲಿ ಮುಚ್ಚಿಟ್ಟಿರ್ತೀನಿ. ಅಷ್ಟರೊಳಗಡೆ ನಾನು ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಬಿಡ್ತೀನಿ. ಇಪ್ಪತ್ತು ನಿಮಿಷ ಆಗೋವರೆಗೆ ಎಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಆದ ನಂತರ ನಮ್ಮ ಕೆಲಸಗಳನ್ನ ಉಳಿದಿದ್ದು ಏನೆಲ್ಲ ಕೆಲಸಗಳಿದೆ ಅದನ್ನೆಲ್ಲ ಮಾಡಿ ಮುಗಿಸ್ಕೊಳ್ಳೋ ಅಷ್ಟರೊಳಗಡೆ ಇದು ಕೂಡ ಚೆನ್ನಾಗಿ ಹಿಟ್ಟು ಕೂಡ ಆಗಿರುತ್ತೆ. ಆವಾಗ ನಮಗೆ ಬೋಂಡ ಮಾಡೋದಕ್ಕೂ ಕೂಡ ರೆಡಿ ಆಗಿಬಿಡುತ್ತೆ. ಇದಕ್ಕೆ ನಾನು ಒಂದು ಚಟ್ನಿಯನ್ನು ಮಾಡ್ಕೊಳ್ತೀನಿ ಅಷ್ಟರೊಳಗಡೆ. ನೋಡಿ, ಇದಕ್ಕೆ ನಾನು ಒಂದು ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ತುರಿದ್ಬಿಟ್ಟು ಇಟ್ಕೊಂಡಿದ್ದೆ ತೆಂಗಿನಕಾಯನ್ನು, ಅದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಒಂದು ಐದಾರು ಸ್ಪೂನು ತೆಂಗಿನಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ನಮಗೆ ಎಷ್ಟು ಬೇಕು ಚಟ್ನಿಗೆ ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ಬೋಂಡಕ್ಕೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಇದ್ದರೆ ಸಾಕಾಗತ್ತೆ. ಇದಕ್ಕೆ ನಾನು ಒಂದು ಮೂರು ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದೆರಡು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಜಾಸ್ತಿ ಹಾಕ್ಕೊಳ್ತಾ ಇಲ್ಲ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಹುರಿಗಡಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಒಣಮೆಣಸಿನಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಂಚ್ ಆಗುವಷ್ಟು ನಾನು ಶುಂಠಿಯನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಳ್ಳೋಣ. ಇವಾಗ ಇವಾಗ ನಾನು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಇದೆಲ್ಲ ಆದ ನಂತರ ನಮಗೆ ಈ ರೀತಿ ಆಗುತ್ತೆ ಚಟ್ನಿ. ಇದಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಈ ರೀತಿ ಚಟ್ನಿ ಮಾಡಿಕೊಂಡ್ರೆ ನಮಗೆ ಈ ಬೋಂಡಕ್ಕೆಲ್ಲ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಇವಾಗ ನಾನು ಒಂದು ಬಾಣಲೆಯನ್ನು ಕಾಯೋದಕ್ಕೆ ಇಟ್ಕೊಳ್ತೀನಿ. ನಾನಿವಾಗ ಈ ಬಾಣಲೆಯನ್ನು ಕಾಯೋಕ್ಕೆ ಇಟ್ಕೊಂಡ ನಂತರ ಅದಕ್ಕೆ ನಾನು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದ ನಂತರನೇ ನಾವು ಈ ಬೋಂಡವನ್ನು ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಇವಾಗ ಇಪ್ಪತ್ತು ನಿಮಿಷ ಆಗಿದೆ. ಇದು ನೋಡಿ ಇಷ್ಟು ಈ ಥರ ಆಗಿರುತ್ತೆ ಹಿಟ್ಟು ನೋಡುವಾಗ. ಇವಾಗ ಸ್ವಲ್ಪ ನಾನು ತೆಳ್ಳಗಾಗಿರುತ್ತೆ ಅಂತ ಹೇಳಿದ್ದೆ, ಸ್ವಲ್ಪ ತೆಳ್ಳಗಾಗಿದೆ. ಇವಾಗ ನಾವು ಎಣ್ಣೆ ಬಿಸಿಯಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಒಂದನ್ನು ಹಾಕಿ ನೋಡೋಣ. ಇವಾಗ ಬಿಸಿಯಾಗಿದೆ. ಇವಾಗ ಎಲ್ಲವನ್ನು ಕೂಡ ಹಾಕ್ಕೊಂಡು ಬರೋಣ. ನೋಡಿ, ಈ ರೀತಿಯಾಗಿ ಒಂದೊಂದೇ ನಾವು ಹಾಕ್ಕೊಳ್ಬೇಕು. ಅದು ಅಂಟ್ಕೊಳ್ಳುತ್ತೆ. ಇವಾಗ ಅಂಟ್ಕೊಂಡ್ರೂ ಕೂಡ ಬೆಂದೆಲ್ಲ ಆದ ನಂತರ ಅದು ನಮಗೆ ಬಿಟ್ಕೊಳ್ತಾ ಬರುತ್ತೆ. ಈ ಹಿಟ್ಟನ್ನು ಕಲಸ್ಬಿಟ್ಟು ಎಷ್ಟು ನಾವು ಇಟ್ಟಷ್ಟು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಬೋಂಡಗಳು. ಒಂಥರ ಊದ್ಕೊಂಡು ಉಬ್ಕೊಂಡು ಚೆನ್ನಾಗಿ ಬರುತ್ತೆ. ಇಪ್ಪತ್ತು ನಿಮಿಷ ನಮಗೆ ಟೈಮ್ ಇಲ್ಲ, ಇನ್ನೂ ಜಾಸ್ತಿ ಸ್ವಲ್ಪ ಲೇಟಾಗಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೂ ಕೂಡ ಇದನ್ನು ಇಟ್ಕೊಳ್ಬೋದು. ಅಷ್ಟು ಚೆನ್ನಾಗಿ ಬರುತ್ತೆ ಬೋಂಡ ಎಲ್ಲ. ನೋಡಿ, ಇವಾಗ ಎಲ್ಲ ಅಂಟ್ಕೊಂಡಿದ್ದೆಲ್ಲ ಇವಾಗ ಬಿಟ್ಕೊಳ್ತಾ ಇದೆ. ಅದು ಸ್ವಲ್ಪ ಬೆಂದ ತಕ್ಷಣ ನಮಗೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ನೋಡಿ, ನಾನು ಇದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇವಾಗ ಬೆಂದಿದೆ ನೋಡಿ. ಈ ರೀತಿಯಾಗಿ ಸ್ವಲ್ಪ ಹಾಕಿದ್ರೂ ಕೂಡ ನಮಗೆ ದಪ್ಪವಾಗಿ ಒಂಥರ ಊದ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ಇದು ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಒಂಥರ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಈ ಬೋಂಡ. ನೋಡಿ, ಇದನ್ನು ಎಲ್ಲವನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಹಾಕೊಳ್ಳುವಾಗ ಅಂಟ್ಕೊಳ್ಳುತ್ತೆ. ಅದು ಬೆಂದ ತಕ್ಷಣ ಎಲ್ಲ ಬಿಟ್ಕೊಳ್ಳುತ್ತೆ. ಒಂದು ಸರಿ ಈ ಥರ ಮಡ್ಚಿ ಹಾಕಿದ್ರೆ ಸಾಕು, ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನೇ ಹಾಕ್ಕೊಂಡ್ರೂ ಸಾಕು, ಅದು ಎಷ್ಟು ಚೆನ್ನಾಗಿ ಉಬ್ಕೊಂಡು ಬರುತ್ತೆ ಅಂತ ನೋಡಿ. ಈ ಥರ ಬರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಈ ಚಟ್ನಿಗಂತೂ ತುಂಬಾ ಚೆನ್ನಾಗಿರುತ್ತೆ ಈ ಬೋಂಡ. ಅದಕ್ಕೆ ಈ ಸೋಡಾ ಪುಡಿ ಎಲ್ಲ ಹಾಕೋದು ಬದಲಿಗೆ ಸ್ವಲ್ಪ ಮೊಸರನ್ನು ಜಾಸ್ತಿ ಕ ಹಾಕಿಬಿಟ್ಟು ಇದನ್ನು ನಾವು ಒಂದು ಮುಕ್ಕಾಲು ಗಂಟೆ ಎಲ್ಲ ಬಿಟ್ಟರೆ ತುಂಬಾ ಚೆನ್ನಾಗಾಗುತ್ತೆ. ಇನ್ನೂ ಕೂಡ ಚೆನ್ನಾಗಿ ಹಿಟ್ಟೆಲ್ಲ ಚೆನ್ನಾಗಿ ಬೆಳ್ಕೊಂಡು ಬೋಂಡನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ನಾವು ಅದಕ್ಕೋಸ್ಕರ ಸ್ವಲ್ಪ ಮುಂಚಿತವಾಗಿಯೇ ಯೋಚನೆ ಮಾಡಿಕೊಂಡು ನಾವು ಇದನ್ನು ಮೊಸರಲ್ಲಿ ನೆನೆಸಿಟ್ಕೊಂಡ್ಬಿಟ್ರೆ ಈ ಸೋಡಾ ಪುಡಿ ಹಾಕಬೇಕು ಅಂತಲೇ ಇರಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಈ ಬೋಂಡಗಳೆಲ್ಲ. ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಶುಂಠಿ ಎಲ್ಲ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಈ ಬೋಂಡ ಜೊತೆ ಇವತ್ತು ಬ್ಲ್ಯಾಕ್ ಕಾಫಿನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಮಾಡ್ಕೊಳ್ತಾ ಇದ್ದೀನಿ. ಕೊಡಗು ಮತ್ತು ಮಲೆನಾಡು ಸೈಡಲ್ಲೆಲ್ಲ ಎಷ್ಟೇ ಮನೆಯಲ್ಲಿ ಹಾಲಿದ್ರೂ ಕೂಡ ಅವರು ಒಂದೊಂದು ಸರಿನಾದ್ರೂ ಈ ಬ್ಲ್ಯಾಕ್ ಕಾಫಿನ ಕುಡಿತಾರೆ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಈ ಕಾಫಿ ಪುಡಿಯನ್ನು ಹಾಕಿಬಿಟ್ಟು ಕುದಿಸ್ಕೊಂಡು ಕುಡಿ ಕುಡಿತಾರೆ. ಅಂದರೆ ಬೆಲ್ಲ ನಮಗೆ ಮೊದಲೆಲ್ಲ ಕಪ್ಪು ಬೆಲ್ಲ ಅಂತ ಸಿಗ್ತಿತ್ತು. ಆದರೆ ಇವಾಗ ಕಪ್ಪು ಬೆಲ್ಲ ಯಾವುದು ಬಿಳಿ ಬೆಲ್ಲ ಯಾವುದು ಅಂತ ಗೊತ್ತೇ ಆಗಲ್ಲ, ಎಲ್ಲ ಒಂದೇ ರೀತಿ ಇರುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಈ ಬ್ಲ್ಯಾಕ್ ಕಾಫಿಯನ್ನು ಇದ್ರ ಜೊತೆ ನಾನು ಈ ಸ್ನ್ಯಾಕ್ಸ್ ಜೊತೆ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈ ಬ್ಲ್ಯಾಕ್ ಕಾಫಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನು ಒಂದು ಕಪ್ ಆಗುವಷ್ಟು ನೀರನ್ನು ಈ ಕುದಿ ಕುದಿಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಈ ನೀರಿಗೆ ನಾವು ಇವಾಗ ಬೆಲ್ಲವನ್ನು ಹಾಕ್ಕೊಳ್ಬೇಕು. ನಾನು ಇದಕ್ಕೆ ನಾನು ಬೆಲ್ಲವನ್ನು ಕುದಿಸಿ ಇಟ್ಕೊಂಡಿರ್ತೀನಿ, ಏಕೆಂದರೆ ಪಾಕ ಮಾಡಿಬಿಟ್ಟು ಇಟ್ಕೊಂಡಿರ್ತೀನಿ. ಆದರೆ ಅದೆಲ್ಲ ಖಾಲಿಯಾಗಿತ್ತು, ಅದಕ್ಕೋಸ್ಕರ ನಾನು ಬೆಲ್ಲವನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಪುಡಿ ಬೆಲ್ಲವನ್ನು ಕೂಡ ಹಾಕ್ಕೊಳ್ಬೋದು. ನೋಡಿ, ಈ ಪುಡಿ ಎಲ್ಲ ಹಾಕೊಂಡ ನಂತರ ಸ್ವಲ್ಪ ಪುಡಿಯನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು, ಏಕೆಂದರೆ ಡಿಕಾಕ್ಷನಿಗಾದರೆ ನಾವು ಹೆಚ್ಚು ಪುಡಿಯನ್ನು ಹಾಕ್ಕೊಳ್ಬೇಕಾಗುತ್ತೆ. ಇದಕ್ಕೆ ನಾವು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳೋಣ, ಏಕೆಂದರೆ ತುಂಬ ಸ್ಟ್ರಾಂಗ್ ಆದರೆ ನಮಗೆ ಅಷ್ಟೊಂದು ಕುಡಿಯೋಕ್ಕೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.